ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome welcome back to my YouTube channel and welcome back to my new vlog. So ಇದು ನ್ಯೂ ವ್ಲಾಗ್ಗೆ ನನ್ನ ಓಲ್ಡ್ ಫೋನಲ್ಲಿ ಈ ವಿಡಿಯೋಸ್ ಇತ್ತು. ನನ್ನ ಓಲ್ಡ್ ಅಕೌಂಟ್ ಹ್ಯಾಕ್ ಆಗಿರೋದ್ರಿಂದ ನನ್ನ ನ್ಯೂ ನ್ಯೂ ಯೂಟ್ಯೂಬ್ ಚಾನಲ್ಗೆ ಇದು ಒಂದು ವಿಡಿಯೋ ಆಗುತ್ತೆ ಅಂತ ಹೇಳ್ಬಿಟ್ಟು ಓಲ್ಡ್ ಫೋನಿಂದ ಸಿಕ್ತು ಅಂತೇಳಿ ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಈ ವಿಡಿಯೋ ನಾನು ತುಂಬ ದಿನ ಹಿಂದೆಯೇ ಮಾಡ್ಕೊಂಡಿದ್ದೆ. ಹೀಗೆ ನಾನು ನನ್ನ ಹಸ್ಬೆಂಡ್ ಬರ್ಡೇಗೆ ಶಾಪಿಂಗ್ ಮಾಡೋಕ್ಕೆ ಅಂತ ಹೋಗಿದ್ದೆ. ಸೊ ಆ ಟೈಮಲ್ಲಿ ಫುಡ್ದು ಒಂದು ಏನದು ಸಿಹಿ ಕಹಿ ಚಂದ್ರು ಅವ್ರು ನಡ್ಸ್ಕೊತಾರೆ, ಬೊಂಬಾಟ್ ಭೋಜನದೇನೋ ಗೊತ್ತಿಲ್ಲ, ಫುಡ್ದೊಂದು ಕಾರ್ಯಕ್ರಮ ನಡೀತಾ ಇತ್ತು. ಸೊ ಹಾಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ ಇದನ್ನು. ಸೊ ಅಲ್ಲಿ ನಾನು ಸಿಹಿ ಕಹಿ ಚಂದ್ರು ಮತ್ತು ಯಾರದು ಕಬಾಬ್ ಚಂದ್ರಣ್ಣ ಅಂತ ಹೇಳ್ತಾರಲ್ಲ, ಬೆಳ್ಳುಳ್ಳಿ ಕಬಾಬ್ ಚಂದ್ರು ಅವರು ಕೂಡ ಅಲ್ಲೇ ಇದ್ದರು. ಸೊ ಒಂದು ವಿಡಿಯೋ ಆಗುತ್ತೆ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡಿಕೊಂಡೆ, ಆ ವಿಡಿಯೋ ಇದು. ಸೊ ಹಾಗೆ ಮಾಲಲ್ಲಿ ಒಂದು ವಾಚನ್ನ ಶಾಪ್ ಮಾಡೋಣ ಅಂದ್ಕೊಂಡು ಹೋಗಿದ್ದೆ ನಾನು. ಅವ್ರದ್ದು ಬರ್ಡೇ ಇತ್ತು. ನಾನು ತೊಗೊಂಡೋಗಿದ್ದು ಮೇ ಬಿ ಅವ್ರಿಗೆ ಇಷ್ಟ ಆಗಲ್ಲ ಸಮ್ ಟೈಮ್, ಅವ್ರಿಗೆ ಯಾವ್ದು ಬೇಕು, ಸೊ ಅವ್ರದ್ದು ಯೂನಿಫಾರ್ಮ್ಗೆಲ್ಲ ಅಡ್ಜಸ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅವರನ್ನೇ ಬರೋವರೆಗೂ ವೆಯ್ಟ್ ಮಾಡಿ ಅಲ್ಲೇ ಕರ್ಕೊಂಡು ಹೋದೆ. ಅವರು ಸ್ಮಾರ್ಟ್ ವಾಚ್ ಬೇಕಂತ ಕೇಳಿದರು ನನ್ನ ಹತ್ರ. ಇದು ಟಿಟಾನ್ದು ವಾಚು, ಇದು ಲೆವೆನ್ ತೌಸಂಡ್ ಸಮಥಿಂಗ್ ಏನೋ ಇತ್ತು, ಬಟ್ ಆಫರ್ ಇತ್ತು ಇದರಲ್ಲಿ. ಸೊ ಅದಕ್ಕೆ ಕ ಬೆಲ್ಟ್ ಎಲ್ಲ ನಂಗೆ ತುಂಬ ಇಷ್ಟ ಆಯ್ತು. ಇದು ಡಬಲ್ ಬೆಲ್ಟ್ ಬಂದಿತ್ತು. ಸೊ ಇದನ್ನೇ ತಗೊಳ್ಳಿ ಅಂತ ಹೇಳ್ಬಿಟ್ಟು ಕೊಡಿಸ್ತಾ ಇದ್ದೆ. ನಾರ್ಮಲ್ ವಾಚಸ್ ಎಲ್ಲ ತುಂಬ ಇದೆ, ಸ್ಮಾರ್ಟ್ ವಾಚ್ ಇರಲಿಲ್ಲ. ಆಲ್ಮೋಸ್ಟ್ ಒಂದು ಟೂ ಇಯರ್ ಬ್ಯಾಕ್ ಒಂದು ಕಳೆದೋಯ್ತು, ಇನ್ನೊಂದು ನೀರಿಗೆ ಬಿದ್ದು ಹಾಳಾಗೋಗಿತ್ತು. ಸೊ ಇದನ್ನೇ ಕೊಡ್ಸೋಣ ಅಂತ ಹೇಳ್ಬಿಟ್ಟು ಅವ್ರು ಬರೋವರೆಗೂ ವೆಯ್ಟ್ ಮಾಡಿ ನಾನು ಬೇರೆ ಸೆಲೆಕ್ಷನ್ ಮಾಡಿದ್ದೆ, ಬಟ್ ಅವರು ಸಡನ್ನಾಗಿ ಬಂದು ಈ ಥರ ಸ್ಮಾರ್ಟ್ ವಾಚ್ ಇಲ್ಲ ಅಂತ ಹೇಳ್ಬಿಟ್ಟು ಇದನ್ನು ತೊಗೊಂಡ್ರು. ಅವ್ರ ಬರ್ಡೇಗೆ ಹೇಗಿದ್ರೂ ಹೇಗಿದ್ದರೂ ಕೊಟ್ಟ ಮೇಲೆ ಅವರಿಗೆ ಇಷ್ಟ ಆಗುತ್ತೋ ಆಗಲ್ವೋ, ಬಟ್ ಆಮೇಲೂ ಎಕ್ಸ್ಚೇಂಜ್ ಅಂತ ಹೋಗೋದೇನು ಅಂತ ಹೇಳ್ಬಿಟ್ಟು ಅವ್ರನ್ನೇ ಕರ್ಕೊಂಡೋಗಿ ಇದನ್ನು ಶಾಪ್ ಮಾಡಿದ್ವಿ. ತುಂಬ ಚೆನ್ನಾಗಿದೆ ವಾಚ್ ಅಂತೂ, ನನಗೂ ತುಂಬ ಇಷ್ಟ ಆಯಿತು ಇದು. ಬೇಕು ಅಂದರೆ ಇನ್ನೂ ಒಂದು ಕಲರ್ ಕೇಳಿದ್ವಿ, ಬಟ್ ಅದರಲ್ಲಿ ಇರಲಿಲ್ಲ. ಸೊ ವ್ಯಾರಂಟಿ ಎಲ್ಲ ಈಸ್ಕೊಂಡು ಅದ್ರ ಚಾರ್ಜರ್ದೆಲ್ಲ ಒಳಗಡೆನೆ ಚೆಕ್ ಮಾಡಿಕೊಂಡು, ಲಾಸ್ಟ್ ಟೈಮ್ ಹೀಗೆ ಒಂದು ಸಲ ಸ್ಮಾರ್ಟ್ ವಾ ಸ್ಮಾರ್ಟ್ ವಾಚ್ ತೊಗೊಂಡಾಗ ನಮಗೆ ಚಾರ್ಜರೇ ಸಿಕ್ಕಿರಲಿಲ್ಲ. ಸೊ ಅದು ನಾನು ಆನ್ಲೈನಲ್ಲಿ ಶಾಪಿಂಗ್ ಮಾಡಿದ್ದು, ಅದಕ್ಕೆ ಈ ಥರ ಎಲ್ಲ ಏನಿರಲಿಲ್ಲ. ಸೊ ಒಂದು ಯಾವುದಕ್ಕೂ ಒಂದು ಸಲ ಕರೆಕ್ಟಾಗಿ ನಾವು ಚೆಕ್ ಮಾಡ್ಕೊಡ್ಬೇಕಲ್ಲ. ಸೊ ಫೈನಲಿ ಅವ್ರು ಇದನ್ನು ಸೆಲೆಕ್ಷನ್ ಮಾಡಿದ್ರು, ಬರ್ಡೇ ಗಿಫ್ಟ್ ಅಂತೇಳಿ ಅಲ್ಲೇ ಕೊಡಿಸ್ದೆ ಇದನ್ನು. ತುಂಬ ಚೆನ್ನಾಗಿ ಲುಕ್ಕಾಗಿ ಕಾಣಿಸ್ತಿತ್ತು. ನಾನು ಕೂಡ ವೇರ್ ಮಾಡಿ ನೋಡಿದೆ. ನಾನು ಶಾಪಿಂಗ್ ಮಾಡಬೇಕು ಅಂತ ಅಂದ್ಕೊಂಡೆ, ನನ್ನ ನನಗೇನು ವಾಚ್ ಅವಶ್ಯಕತೆ ಇಲ್ಲ, ಇವಾಗಲೇ ಇದೆ ಅಂತೇಳ್ಬಿಟ್ಟು ನಾನು ಶಾಪಿಂಗ್ ಮಾಡಿಲ್ಲ. ಸೊ ಈ ಲಾಗ್ನ ಮಿನಿ ಲಾಗ್ ಥರ ಮಾಡ್ತಾಯಿದ್ದೀನಿ, ಒಂದು ಕ್ಯಾಲೆಂಡರ್ ಥರ ಕ್ಯಾಲೆಂಡರ್ ಕೂಡ ಕೊಟ್ಟರು ಅಲ್ಲೇ. ಅದನ್ನ ಇಸ್ಕೊಂಡು ಮನೆ ಕಡೆ ಹಾಗೆ ಅಲ್ಲೇ ಒಂದೇನಾದ್ರು ಪಾನಿಪುರಿ ತಿನ್ಕೊಂಡು ಹೋಗ್ಬಿಡೋಣ ಅಂತೇಳ್ಬಿಟ್ಟು ಹೊರಟ್ವಿ. ಸೊ ನನ್ನ ನ್ಯೂ ಅಕೌಂಟ್ ಇದು, ಪ್ಲೀಸ್ ಫಾಲೋ ಮಾಡಿ ಎಲ್ಲರೂ. ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಇಷ್ಟೇ, thank you ಎಲ್ಲರಿಗೂ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಬಾಯ್ ಬಾಯ್.